ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ಈ ಕೆಳಗಿನ 3 ವಿಷಯದ ಕುರಿತು ತಿಳಿಯೋಣ ಬನ್ನಿ. ಮನೆಗೆ ಅದೃಷ್ಟ ದೇವತೆ ಒಲಿದು ಬರಲು ಈ 10 ವಸ್ತುಗಳನ್ನು ಸದಾ ಮನೆಯಲ್ಲಿಡಿ. 1. ನವಿಲುಗರಿಯನ್ನು ಮನೆಯ ಗೋಡೆಯ ಮೇಲೆ ಇಡಿ. 2. ಡ್ರೀಮ್ ಕ್ಯಾಚರ್ಗಳನ್ನು ಹೆಚ್ಚು ಮನೆಯಲ್ಲಿಡಿ. 3. ಕವಡೆಗಳನ್ನು ದೇವರ ಕೊನೆಯಲ್ಲಿಡಿ. 4. 7 ಕುದುರೆ ಇರುವ ಚಿತ್ರಪಟವನ್ನು ಮನೆ ಮುಂದೆ ನೇತು ಹಾಕಿ. 5. ಲಾಫಿಂಗ್ ಬುದ್ಧ ಮತ್ತು ಆಮೆ ವಿಗ್ರಹಗಳನ್ನು ಮನೆಯಲ್ಲಿಡಿ. 6. ದೇವರ ಮುಂದೆ ಕಲಶವನ್ನು ಇಡಲು ಮರೆಯಬೇಡಿ. 7. ಅರಿಶಿನದ ಕೊಂಬನ್ನು ಮನೆಯಲ್ಲಿಡಿ. 8. ಕೃಷ್ಣನಿಗೆ ಪ್ರಿಯವಾದ ಕೊಳಲು ಮನೆಯಲ್ಲಿರಲಿ. 9. ಬೆಳ್ಳಿ ನಾಣ್ಯವನ್ನು ದೇವರ ಕೋಣೆಯಲ್ಲಿಡಿ. 10. ಲಕ್ಷ್ಮೀ ಫೋಟೋವನ್ನು ಮನೆ ದ್ವಾರ ಬಾಗಿಲಿಗೆ ಹಾಕಿ. ಅಜ್ಜಿ ಹೇಳಿದ ಗುಟ್ಟುಗಳು. 1. ಊಟದ ತಟ್ಟೆಯಲ್ಲಿ ಕೈ ತೊಳೆಯಬಾರದು. 2. ಹೊರಗಡೆಯಿಂದ ಮನೆಗೆ ಬಂದ ತಕ್ಷಣ ಕಾಲು ತೊಳೆಯಬೇಕು. 3. ಬೆಳಿಗ್ಗೆ ಎದ್ದ ತಕ್ಷಣ ಮುಖ ತೊಳೆಯದೆ ಹೊರಗೆ ಹೋಗಬಾರದು. 4. ಸಾವಿನ ಮನೆಗೆ ಹೋದಾಗ ಹೋಗಿ ಬರುತ್ತೇವೆ ಎಂದು ಹೇಳಬಾರದು. 5. ಮನೆಯ ಹೊಸ್ತಿಲನ್ನು ಪೊರಕೆಯಿಂದ ಗುಡಿಸಬಾರದು. 6. ಗುರುವಾರ ಯಾರಾದರೂ ಮೊಸರು ಬೆಂಕಿಕಡ್ಡಿಯನ್ನು ಕೇಳಿದರೆ ಕೊಡಬಾರದು. 7. ಮುಸ್ಸಂಜೆ ಹೊತ್ತು ಮಲಗಬಾರದು. 8. ಅನ್ನಕ್ಕೆ ಉಪ್ಪು ಹಾಕಿ ಬೇಯಿಸಬಾರದು. 9. ಪದೇ ಪದೇ ಹಾಲು ಉಕ್ಕಿಸಬಾರದು. 10. ಒಂಟಿ ಕಾಲಿನಲ್ಲಿ ನಿಲ್ಲಬಾರದು. 11. ಮನೆಯಲ್ಲಿ ಪೂಜೆಯ ನಂತರ ಕಸ ಗೂಡಿಸಬಾರದು. ಹುಟ್ಟಿದ ವಾರದ ಆಧಾರದ ಮೇಲೆ ನಿಮ್ಮ ರಹಸ್ಯ ತಿಳಿರಿ. ಭಾನುವಾರ ಹುಟ್ಟಿದ್ರೆ ಛಲ ಜಾಸ್ತಿ. ಸೋಮವಾರ ಹುಟ್ಟಿದ್ರೆ ತಾಳ್ಮೆ ಜಾಸ್ತಿ. ಮಂಗಳವಾರ ಹುಟ್ಟಿದ್ರೆ ಕೋಪ ಜಾಸ್ತಿ. ಬುಧವಾರ ಹುಟ್ಟಿದ್ರೆ ನಂಬಿಕೆ ಜಾಸ್ತಿ. ಗುರುವಾರ ಹುಟ್ಟಿದ್ರೆ ಧೈರ್ಯ ಜಾಸ್ತಿ. ಶುಕ್ರವಾರ ಹುಟ್ಟಿದ್ರೆ ಪ್ರಾಮಾಣಿಕತೆ ಜಾಸ್ತಿ. ಶನಿವಾರ ಹುಟ್ಟಿದ್ರೆ ಭಕ್ತಿ ಜಾಸ್ತಿ.